ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಹುಲಿಕಟ್ಟಿ ಗ್ರಾಮದಲ್ಲಿ ಸಿಡಿಲು ಬಡಿದು ಮೃತಪಟ್ಟ ರೈತ ಕುಟುಂಬಕ್ಕೆ ಸಾಂತ್ವನ ಹೇಳಿ ಚೆಕ್ ವಿತರಿಸಿದ ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರು ಗ್ರಾಮಕ್ಕೆ ಭೇಟಿ ನೀಡಿದರು. ಸಿಡಿಲು ಬಡಿದು ಮೃತಪಟ್ಟ ರೈತನ ಮನೆಗೆ ತೆರಳಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಶಾಸಕರು ತಕ್ಷಣವೇ ಸರ್ಕಾರದಿಂದ 4 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಣೆ ಮಾಡಿ ಮಾತನಾಡಿದರು. ಜಾತಿ ಮತ ಭೇದ ಭಾವ ತೊರೆದು ಅಭಿವೃದ್ಧಿ ಜನಸೇವೆ ಮಾಡುವ ನಾಯಕ ನಾನು ಪೈಲ್ವಾನ್ ಪಠಾಣ್ ಅವರಿಗೆ ಗ್ರಾಮಸ್ಥರು ಅಭಿನಂದಿಸಿದರು. ಈ ವೇಳೆಯಲ್ಲಿ ಶಿಗ್ಗಾಂವಿಯಲ್ಲಿ ಕಾಯಕವೇ ಕೈಲಾಸವಂತ ಶಿಗ್ಗಾಂವಿ ಸವಣೂರು ಕ್ಷೇತ್ರದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಕ್ಷೇತ್ರದ ಜನರ ನಡುವೆ ಸದಾ ಸಂಪರ್ಕದಲ್ಲಿದ್ದು ಸಾರ್ವಜನಿಕರ ಕುಂದುಕೊರತೆಗಳಿಗೆ ತಕ್ಷಣ ಪರಿಹಾರ ಕಂಡುಕೊಳ್ಳುವ ಏಕೈಕ ನಾಯಕರು ಪೈಲ್ವಾನ್ ಪಠಾಣ್ ಅವರಿಗೆ ಅಭಿನಂದನೆ ತಿಳಿಸಿದ ಗ್ರಾಮಸ್ಥರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕು ಹುಲಿಕಟ್ಟಿ ಗ್ರಾಮದಲ್ಲಿ ನಿನ್ನೆ ಸಿಡಿಲು ಬಡಿತಕ್ಕೆ ಸಾವನ್ನಪ್ಪಿದ ಕುರಿಗಾಹಿ ದಿವಂಗತ ಮಾಳಪ್ಪ ಸೋಮಣ್ಣ ಗಡ್ಡೆ ಅವರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿ 4 ಲಕ್ಷ ರೂಪಾಯಿಗಳ ಪರಿಹಾರ ಚೆಕ್ ವಿತರಿಸಿದರು. ಘಟನೆ ಸಂದರ್ಭದಲ್ಲಿ ಗಾಯಗೊಂಡ ಶ್ರೀ ಆಕಾಶ್ ಮಾಳಪ್ಪ ಗಡ್ಡೆ ಅವರ ಆರೋಗ್ಯ ವಿಚಾರಿಸಿ ಚಿಕಿತ್ಸೆಯ ವೆಚ್ಚ ಸರ್ಕಾರದಿಂದ ಭರಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ತಹಶೀಲ್ದಾರ್ ಅಧಿಕಾರಿಗಳು ರವಿ ಕೋರ್ವಾರ್ ಸೇರಿದಂತೆ ಇನ್ನಿತರು ಗ್ರಾಮಸ್ಥರು ಹಾಗೂ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು, ಹಾವೇರಿ.
ಮಾಡ್ತೀವಿ. ಆದಂಗ್ರೆ ಎಷ್ಟು ಬಂದ್ರಿ ಈಗ?
ಸರ್, ಇದು 4 ಲ್ಯಾಕ್ಸ್.
4 ಲಕ್ಷದ ಒಟ್ಟು 5 ಲಕ್ಷದ ಚೆಕ್ ಇದೆ.
ಇನ್ನೂ 1 ಲಕ್ಷ ಬರುತ್ತೆ. 5 ಲಕ್ಷ.
4 ಲಕ್ಷ ಇವತ್ತು ಕೊಡ್ತೀವಿ, ಇನ್ನೊಂದು ಲಕ್ಷ ಸೋಮವಾರ ಇನ್ನೊಂದು ಲಕ್ಷ ಕೊಡ್ತೀವಿ.
ಸೋಮವಾರ ಒಂದು, ಸೋಮವಾರ ಒಂದು.
ಆಮೇಲೆ 20,000 ರೂಪಾಯಿ ಇವ್ರಿಗೊಂದು ಬರ್ತೈತಿ.
ಹಾಂ ಸರ್.
ಆಮೇಲೆ ತಿಂಗಳ ಒಂದು ಇವ್ರಿಗೆ 1,000 ರೂಪಾಯಿ ಪಗಾರ ಬರಂಗೆ ಮಾಡ್ತೀವಿ, 1400 ರೂಪಾಯಿ ಅವ್ರಿಗೆ ಬರಂಗೆ ಮಾಡ್ತೀವಿ.
ಮಾಡ್ಬೇಕು ನೋಡು, ಪಾಪ ಬಡವ್ರು ಭಾಳ ರೀ.
ಒಂದು ಅದೊಂದು ಮತ್ತು ಗೃಹಲಕ್ಷ್ಮಿನ ಒಂದು 2,000 ಬರ್ತೈತೆ ಅವ್ರಿಗೆ, ಒಂದು 4-5 ಸಾವಿರ ತಿಂಗಳ
ಏನು
ಬರ್ತದೆ ಸರ್.
ಬರಂಗ ಮಾಡ್ತೀವಮ್ಮ. ಏನು ದೇವ್ರ ಇಚ್ಛೆ ಅದು, ಏನು ಮಾಡಕ್ ಬರುತ್ತೆ.
ಇರೋ 45 ಕುರಿ ಸರ್ ಅವನು.
ಏನು ಮಾಡಕ್ಕೆ ಬರೋದಿಲ್ಲ, ಆಗೈತಿ.
ಅದ್ರ ಮೇಲೆ ಜೀವನ. ಹೊಲ ಒಂದು ಒಂದು ಎಕರೆ ಅಷ್ಟು ಬರ್ತದೆ ಸರ್ ಅವ್ರಿಗೆ.
ಹಾಂ, ಏನಿಲ್ಲ ರೀ ಜಮೀನು.
ನಾವು ಇವ್ರ ಎಲ್ಲಾ ಕಷ್ಟಕ್ಕೆ ಇವ್ರ ಜೊತೆಗೆ ಅದನ್ನು.
ಸ್ವಲ್ಪ
ಆಯ್ತು ಆಯ್ತು.
ನನ್ಗೆ ಆದ ತಕ್ಷಣ ಇವ್ರು ಫೋನ್ ಹಚ್ಚಿದ್ರು. ನಾ ಬೆಂಗಳೂರಿನಾಗಿದ್ದೆ, ನಾ ನಿನ್ನೆ ಬರಾಕತ್ತಿದ್ದೆ.
ನಾನು ಮಾಡಿದ್ರೆ ಫೋನ್ ಮಾಡಿ ಫೋಟೋ ಹಾಕಿದ್ದೆ, ನಮ್ಮ ಬ್ರದರ್ ಇದಂಗೆ ಐತ್ರಿ.
ನಿನ್ನೆ ಬರಾಕತ್ತಿದ್ವಿ ನಾವು.
ವಾಟ್ಸಪ್ ಮಾಡಿ.
ನಾ ಬರಲಿ ಮಟ್ಟ ಎಬ್ಬಿಸ್ಬಿಟ್ಟಿದ್ರು ಅದನ್ನ.
ಹೌದು.
ಮತ್ತೆ ಇವತ್ತು ಯಾಕ್ರಿ, ಇವತ್ತು ಚೆಕ್ ರೆಡಿ ಮಾಡ್ಕೋರಿ, DC ಅವ್ರಿಗೆ ಮಾತಾಡಿ. ನಾಳೆ ರಜೆ ಇದ್ರು ಅಡ್ಡಿಲ್ಲ, ನಾವು ಹೋಗಿ ಕೊಟ್ಟು ಅದನ್ನ ಅವ್ರಿಗೇನು ಅನುಕೂಲ ಮಾಡಬಾರ್ದು.
ನಿನ್ನೆಯಿಂದ ಸತ ಸಾಹೇಬ್ರಿಗೆ ಫೋನಲ್ಲಿ ಡಿ ಸಾಹೇಬ್ರಿಗೆ ಹೇಳಿ ಅಪ್ರೂವ್ ಮಾಡಿಸಿ, ಚೆಕ್
ಅದು
ಚೆಕ್ ರೆಡಿ ಇಲ್ಲ ಅಂದ್ರೆ ಇವ್ರು ತಿಂಗಳಗಟ್ಟಲೆ ತಿರುಗ್ಬೇಕ್ರಿ ಇವರು.
ಅಪ್ರೂವ್ ಮಾಡಿಸಿದ್ವಿ. ಹೌದು ಹೌದು.
ಅವ್ರ ಇಲಾಖೆಯವರು ಲಘು ಮಾಡಿದ್ರು ಸರ್. ಫಾಸ್ಟ್ ಆಗಿ ಕುಲಕರ್ಣಿ ಸರ್ ಇವರು ನಿಂತ್ಕೊಂಡು ಇದು ಬರ್ಸ್ಕೊಂಡು ತೊಗೊಂಡ ಇದು ಮಾಡಿ ಇಮಿಡಿಯೇಟ್ ಮಾಡಿದ್ರು ಸರ್.
ಇಮಿಡಿಯೇಟ್ಲಿ ಮಾಡ್ತಾರೆ, ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಏನು ಚಿಂತೆ ಮಾಡ್ಬೇಡ್ರಮ್ಮ. ಹಾಂ, ನಾವು ಅದೇ ದೇವ್ರ ಇಚ್ಛೆ, ಏನು ಮಾಡಕ್ ಪಾಪ.
ಇನ್ನೊಬ್ಬ ಸಣ್ಣವದನ್ರಿ.
ಅಮ್ಮ ಮಾಡಿದೆ ಮಾಮ, ಮಾಮ, ಮಾಮ.
ಏ ಇನ್ನು ಅಷ್ಟು ಗೊತ್ತ ದೂರ ಆಕತಿ.